ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯ ದೇವರ ಮಕ್ಕಳ, ಈ ಮುಂಜಾನೆ ವೇಳೆ ವಾಕ್ಯ ನೋಡುತ್ತಿರೋ ಪ್ರತಿಯೊಬ್ಬರು ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಪ್ರಾರ್ಥಿಸೋಣ. ಮಹಾಪರಿಶುದ್ಧನ ಸರ್ವಶಕ್ತನೂ ಆಗಿರುವಂಥ ನಮ್ಮ ಪರಲೋಕ ತಂದೆಯ ದೇವರೇ, ಅಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಸ್ವಾಮಿ. ದೇವರೇ, ಮುಂಜಾನೆ ವೇಳೆ ಸ್ವಾಮಿ ಅಪ್ಪ, ದಾಹದಿಂದ ನಿನ್ನ ಸನ್ನಿಧಿಯಲ್ಲಿ ಬಂದಿರುವಂಥ ಒಂದೊಂದು ದೇವರ ಮಕ್ಕಳನ್ನು ಅಪ್ಪ ನಿನ್ನ ಹಸ್ತಕ್ಕೆ ಸಮರ್ಪಿಸಿ ಪ್ರಾರ್ಥಿಸ್ತಾ ಕರ್ತನೆ. ಈ ದಿನ ಸ್ವಾಮಿ ಅಪ್ಪ, ನಿನ್ನ ವಾಕ್ಯಗಳ ಪದಗಳ ಗೂಢಾರ್ಥ ಆಳಗಳನ್ನು ತಿಳಿಯಪಡಿಸುವುದು ನನ್ನನ್ನೇ ನಿನ್ನ ಹಸ್ತಕ್ಕೆ ಸಮರ್ಪಿಸಿ ಪ್ರಾರ್ಥಿಸ್ತಾ ಕರ್ತನೆ. ಹೌದು ಸ್ವಾಮಿ, ಅನೇಕರು ಅಪ್ಪ ಬಲಹೀನತೆಯಲ್ಲಿ, ವೇದನೆ, ದುಃಖದಲ್ಲಿ ಇರುವಾಗ ಈ ಮುಂಜಾನೆ ವೇಳೆ ಸ್ವಾಮಿ ಅಪ್ಪ ಸಂತೈಸುವಂತ ನೀನಾಗಿದ್ದೆ ರಾಜ. ವಾಕ್ಯಗಳ ಪದಗಳ ಕೂಡ ಅರ್ಥ ತಿಳಿಯಪಡಿಸು ಸ್ವಾಮಿ. ಮಾನಸಿಕವಾಗಿ ಮಾತಾಡೋದಂತೆ ನಿನ್ನ ಆಲೋಚನೆಯಲ್ಲಿ ತಿಳಿಯಪಡಿಸು ರಾಜ. ಈ ದಿನದಲ್ಲಿ ಸ್ವಾಮಿ, ಈ ಮುಂಜಾನೆ ವೇಳೆ ರಾಜ, ಒಬ್ಬೊಬ್ಬರು ನೀನು ಸಂದರ್ಶಿಸುವುದಕ್ಕಾಗಿ ಸ್ತೋತ್ರ. ಅನೇಕರ ಜೀವಿತದಲ್ಲಿ ಇದರ ಮಾನಸಾಂತರ ಉಂಟಾಗೋದಕ್ಕಾಗಿ ಸ್ತೋತ್ರ. ಅದಕ್ಕಾಗಿ ನಿನ್ನ ಹಸ್ತಕ್ಕೆ ನನ್ನನ್ನೇ ಸಂಪೂರ್ಣ ತಗ್ಗಿ ಸಮರ್ಪಿಸಿ ಪ್ರಾರ್ಥಿಸ್ತಾನೆ. ಆದಿಂದ ಅಂತ್ಯದವರೆಗೂ ನಿನ್ನ ಸಾನ್ನಿಧ್ಯ, ನಿನ್ನ ಕೃಪೆಯಲ್ಲಿ ಮರೆಮಾಚು ಸ್ವಾಮಿ. ಅದಕ್ಕಾಗಿ ಸಮರ್ಪಿಸಿ ಪ್ರಾರ್ಥಿಸ್ತಾನೆ. ಯೇಸುವಿನ ಮೊದಲು ನಮ್ದು ಪ್ರಾರ್ಥಿಸ್ತೇನೆ ನನ್ನ ಪರಲೋಕ ತಂದೆಯ ದೇವರೇ, ಆಮೇನ್. ಸ್ತೋತ್ರ, ಆಮೇನ್. ಪ್ರಿಯ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಈ ಮುಂಜಾನೆ ವೇಳೆಯಲ್ಲಿ ಗುಡ್ ಮಾರ್ನಿಂಗ್. ನೀವೆಲ್ಲರೂ ನೋಡಿರೋ ಪ್ರಕಾರ ಹೆಡ್ಲೈನ್ ಆಲ್ರೆಡಿ ನೋಡಿದರೆ ವಾಕ್ಯ ಹೌದು. ಆ ವಾಕ್ಯದ ಪ್ರಕಾರ ನಾವು ವಾಕ್ಯವನ್ನು ಸ್ವಲ್ಪ ಧ್ಯಾನಿಸೋಣ. ಯಾಕೋಬನ ಬರೆದ ಪತ್ರಿಕೆ 1ನೇ ಅಧ್ಯಾಯ 5ನೇ ವಾಕ್ಯ, ನಿಮ್ಮಲ್ಲಿ ಯಾವನಿಗಾದ್ರೂ ಜ್ಞಾನ ಕಡಿಮೆ ಆಗಿದ್ದರೆ ಅವನು ದೇವರನ್ನು ಕೇಳಿಕೊಳ್ಳಲಿ. ಆಮೇನ್. ಈ ದಿನದಲ್ಲಿ ಜ್ಞಾನ ಮುಖ್ಯವಾದದ್ದು. ಅನೇಕರ ಜೀವಿತದಲ್ಲಿ ಜ್ಞಾನ ಇಲ್ಲದೆ ಕುಟುಂಬ ನಡೆಸ್ತಾ ಇರ್ತಾರೆ. ಈ ದಿನದಲ್ಲಿ ಪ್ರಿಯ ದೇವರ ಮಕ್ಕಳೇ, ತಂದೆ ತಾಯಿ ಆದವರು ತನ್ನ ಮಕ್ಕಳಿಗೋಸ್ಕರ ಈ ಒಂದು ದಿನದಲ್ಲಿ ಪ್ರತಿಯೊಬ್ಬರು ಬಲವಾಗಿ ಪ್ರಾರ್ಥಿಸಬೇಕು. ಯಾಕಂದರೆ ಶತ್ರುವಾದವನು ಜ್ಞಾನ ಹೆಂಗೆ ಕೊಡ್ತಾ ಇದ್ದಾರೆ ಅಂದರೆ ಬೇಡವಾದ ದುಶ್ಚಟಗಳಿಗೆ ಮಕ್ಕಳು ಹಾದು ಹೋಗ್ತಾ ಇದ್ದಾರೆ. ಮಾತ್ರವಾದ ಶತ್ರುವಾದವನು ಈ ದಿನದಲ್ಲಿ ಅನೇಕರು ಸೂಸೈಡ್ ಮಾಡ್ಕೊಳ್ಳುವ ಹಾಗೆ ಜ್ಞಾನಕ್ಕೆ ಪ್ರೇರೇಪಿಸ್ತಾ ಇದ್ದಾನೆ. ಅವ್ರು ಸುಮ್ಮನೆ ಕುತ್ಕೊಂಡು ಸಹ ಬೇಡವಾದ ಆಲೋಚನೆ ತೊಗೊಂಡು ಸೂಸೈಡ್ ತೊಗೊಂಡು ಅನೇಕ ಜನರು ಈ ದಿನ ಈ ಮುಂಜಾನೆ ವೇಳೆಯಲ್ಲಿ ಯಾರ್ಯಾರು ಸೂಸೈಡ್ ಮಾಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡೋದು ನನಗೆ ಗೊತ್ತಿಲ್ಲ. ಆದರೆ ಈ ದಿನದಲ್ಲಿ ದೇವರಾತ್ಮನು ಈ ಒಂದು ದಿನದಲ್ಲಿ ನೀನು ದೇವರ ಸನ್ನಿಧಿಯಲ್ಲಿ ಪ್ರಾರ್ಥಿಸುವಾಗ ಯಾವನಿಗಾದರೂ ಜ್ಞಾನ ಕಮ್ಮಿ ಆಗಿದ್ರೆ ಅವನು ದೇವರನ್ನು ಕೇಳಿಕೊಳ್ಳಲಿ. ಆತನು ಈ ದಿನ ಉದಾರ ಮನಸ್ಸಿಂದ ಕೊಡುವಾತನಾಗಿದ್ದಾನೆ. ಶತ್ರುವಾದವನು ಸೂಸೈಡ್ ಮಾಡೋಕ್ಕೋಸ್ಕರ ನಿನ್ನ ಜ್ಞಾನ ಪ್ರೇರೇಪಿಸಿರ್ಬೋದು. ಈ ಒಂದು ನಿನ್ನಲ್ಲಿ ದೇವರಾತ್ಮನ ಜ್ಞಾನ ಇಟ್ಟಿರುವುದಾದರೆ ಶತ್ರುವಿಗೆ ಜಾಗವಿಲ್ಲ. ಶತ್ರುವಿನ ಎಲ್ಲ ದುರಾಲೋಚನೆಗಳು ಯೇಸುವಿನ ನಾಮದ ನಿಷ್ಫಲ ಉಂಟಾಗಲ್ಲ. ಎಸ್, ನೀವು ನನ್ನ ಹೆಸರು ಏನಾದ್ರು ಬೇಡಿಕೊಳ್ಳೋದನ್ನು ಹೊಂದಿರುವಂಥ ವಾಕ್ಯ ಬರಲ್ಪಟ್ಟಿದೆ. ಪ್ರಿಯ ದೇವರ ಮಗುವೆ, ನೀನು ಈ ಮುಂಜಾನೆ ವೇಳೆ ನಿನ್ನ ಮಗುವೋಸ್ಕರ ನೀನು ಜ್ಞಾನ ಮಗು ಬೇಕಾದಂಥ ಜ್ಞಾನಕ್ಕೋಸ್ಕರ ನೀನು ಪ್ರಾರ್ಥಿಸುವುದೇ ಆದರೆ ನಿನ್ನ ಪ್ರಾರ್ಥನೆ ಕೇಳಿ ಮಕ್ಕಳ ಜೀವಿತವನ್ನು ಬದಲಾಯಿಸ್ತಾರೆ.
ಮಾತ್ರವಲ್ಲದೆ ಮಕ್ಕಳು ಇತರರ ಸ್ನೇಹಿತರ ಜೊತೆ ಸೇರಿ ಬೇಡವಾದ ದುಶ್ಚಟಕ್ಕೆ ಅಧೀನರಾಗಿರುವಾಗ ನೀನು ಪ್ರಾರ್ಥನೆ ಮಾಡುವಾಗ ಅವರ ಜ್ಞಾನವನ್ನು ಮಾರ್ಪಡಿಸುವ ಆತನಾಗಿದ್ದಾನೆ. ಈ ದಿನದಲ್ಲಿ ಕುಟುಂಬವನ್ನು ನಡೆಸೋಕೆ ಆಗ್ತಿಲ್ಲ ಅನೇಕ ಜನರಿಗೆ. ಕುಟುಂಬ ಯಾವ ರೀತಿ ನಡೆಸಬೇಕು, ಗಂಡನ ಯಾವ ರೀತಿ ಮಾತಾಡಿಸ್ಬೇಕು, ಹೆಂಡತಿನ ಯಾವ ರೀತಿ ಮಾತಾಡಿಸ್ಬೇಕು, ಅತ್ತೆ ಮಾವನ ಯಾವ ರೀತಿ ಮಾತಾಡಿಸ್ಬೇಕು, ಒಂದು ಜ್ಞಾನ ಇಲ್ಲದ ಕುಟುಂಬ ನಡೆಸ್ತಾ ಇದ್ದಾರೆ. ಅವ್ರಿಗಾಗಿ ದೇವರೇ, ಪ್ರಿಯ ದೇವರ ಮಕ್ಕಳೇ, ಅದಕ್ಕಾಗಿ ದೇವರ ವಾಕ್ಯ ಬರೆಯಲ್ಪಟ್ಟ, ನಿಮ್ಮಲ್ಲಿ ಯಾವನಿಗಾದರೂ ಯಾರಿಗೇ ಆಗಲಿ ಜ್ಞಾನ ಕಮ್ಮಿ ಆಗಿದರೆ ಅವನು ದೇವರನ್ನು ಕೇಳಿಕೊಳ್ಳಲಿ. ಈ ಮುಂಜಾನೆ ವೇಳೆಯಲ್ಲಿ ಇತರರು ನೋಡಿ ನಾವು ಮಾತಾಡುವುದಲ್ಲ, ನಮಗಾಗಿ ನಾವು ಪ್ರಾರ್ಥಿಸೋಣ. ದೇವರೇ, ನನ್ನ ಕುಟುಂಬ ನಿಭಾಯಿಸಲು ಬೇಕಂತ ಜ್ಞಾನ ನನಗೆ ಅನುಗ್ರಹಿಸು. ನೀನು ಮುದಾ ಕೇಳುವುದೇ ಆದರೆ ಆತನಿಗೆ ಒಳ್ಳೆ ಜ್ಞಾನ ಕೊಡುವ ಆತನಾಗಿದ್ದಾನೆ. ನಿನಗೆ ತಿಳಿಯಾದ ಮಾತಾದ ಗೂಢಾರ್ಥ ತಿಳಿಯಪಡಿಸುವಾತನಾಗಿದ್ದಾನೆ. ನೀನು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದ ಕಾರ್ಯ ನಿನ್ನ ಜೀವಿತದ ದೇವರು ಮಾಡಲು ಸಿದ್ಧವಾಗಿದ್ದಾನೆ. ಮೊದಲು ನಿನ್ನ ಜೀವಿತದಲ್ಲೊಂದು ಬದಲಾವಣೆ ಉಂಟಾಗಬೇಕು ಅಂದರೆ ನೀನು ಮೊದಲು ದೇವರ ಸನ್ನಿಧಿ ಪ್ರಾರ್ಥಿಸಬೇಕು. ನಿನ್ನ ಪ್ರಾರ್ಥನೆ ಕೇಳಿ ಈ ಮುಂಜಾನೆ ವೇಳೆಯಲ್ಲಿ ನಿನ್ನ ಜೀವಿತದ ಬಲವಾದ ಕಾರ್ಯ ಮಾಡಲು ದೇವರು ಸಿದ್ಧವಾಗಿದ್ದಾನೆ. ಅದಕ್ಕಾಗಿ ಯಾವನಿಗಾದರೂ, ನಿಮ್ಮಲ್ಲಿ ಯಾವನಿಗಾದರೂ ಜ್ಞಾನ ಕಡಿಮೆಯಾಗಿದ್ದರೆ ಅವನು ದೇವರನ್ನು ಕೇಳಿಕೊಳ್ಳಲಿ. ಪ್ರಿಯ ದೇವರ ಮಕ್ಕಳೇ, ಎಷ್ಟು ಜನ ಬೇಡ್ತಾ ಇದ್ದೀರಾ? ಹೌದು, ಅನೇಕರು ಬೇಡ್ತಾ ಇದ್ದಾರೆ, ದೇವರೇ ನನ್ನ ಕುಟುಂಬ ನಿಭಾಯಿಸಲು ಜ್ಞಾನ ಗೊತ್ತಿಲ್ಲ, ಮಕ್ಕಳ ನಡೆಸಲು ಜ್ಞಾನ ಗೊತ್ತಿಲ್ಲ. ಹಾಲೆಲೂಯಾ. ಪ್ರಾಥಮಿಕವಾಗಿ ಬೆದ್ದೊಳಕ್ಕಾಗದಂಥ ಪರಿಸ್ಥಿತಿಯಲ್ಲಿ ನಾವು ಜ್ಞಾನಹೀನರಾಗಿದ್ದೇವೆ. ಈ ದಿನದಲ್ಲಿ ನಿಮ್ಮ ಪ್ರತಿಯೊಂದು ಕೊರತೆಗಳನ್ನು ನೀಗಿಸುವ ಆತ ನಿನ್ನ ಪಕ್ಕದಲ್ಲೇ ಇದ್ದಾನೆ. ಆತನೇ ಸೇನಾಧೀಶ್ವರನು, ಇಂದು ಎಂದೆಂದು ಜೀವಿಸುವಾತನಾಗಿದ್ದಾನೆ. ಇಮ್ಮಾನುವೇಲ್ ಇರುವಾತನು ಎಂದೆಂದು ಜೀವಿಸುವಾತನಾಗಿದ್ದಾನೆ. ಈ ದಿನದಲ್ಲಿ ನಿನ್ನ ನನ್ನ ಸಂಗಡ ಎಲ್ಲಿ ಇಬ್ಬರು ಮೂವರು ಕೂಡಿ ಪ್ರಾರ್ಥಿಸ್ತಾರೋ ಅವರ ಮಧ್ಯೆ ನಾನು ಇರುತ್ತೇನೆ ಅಂತ ಹೇಳಿದ ದೇವರು, ಈ ಮುಂಜಾನೆ ವೇಳೆ ನೀನು ಎದ್ದು ದಾಹದ ದೇವರ ಸನ್ನಿಧಿ ಕೂತಿರುವಾಗ ನಿನ್ನ ಪಕ್ಕದಲ್ಲಿ ಆತನು ಕೂತಿರುವಾತನಾಗಿದ್ದಾನೆ. ನಿನಗೆ ಎದುರ ಕಲ್ಪಿಸುವ ಯಾವ ಆಯುಧ ಜಯಿಸದು. ಯಾಕಾಗಿ ನಿನ್ನನ್ನು ಪ್ರಾರ್ಥನೆಯಿಂದ ಬೀಳಿಸ್ಬೇಕು, ಶೋಧನೆಯಲ್ಲಿ ಬೀಳಿಸ್ಬೇಕು, ದೇವರಲ್ಲಿ ಆತ್ಮಿಕ ಬೆಳೆ ಬಾರದ ಶತ್ರು ಅದನ್ನು ಕಾಯ್ತಾ ಇರ್ಬೇಕಾದ್ರೆ ಈ ದಿನದಲ್ಲಿ ನೀನು ಪ್ರಾರ್ಥಿಸುವುದೇ ಆದರೆ ನಿನಗೆದುರ ಕಲ್ಪಿಸುವ ಯಾವ ಆಯುಧವು ಜಯಿಸದು. ಆ ವಾಕ್ಯದ ಪ್ರಕಾರ ದೇವರು ಬಲವಾಗಿ ನಡೆಸ್ತಾರೆ. ಅನೇಕರಿಗೆ ಪ್ರಾರ್ಥನೆ ಮಾಡೋದೇ ಗೊತ್ತಿಲ್ಲ, ದೇವರೇ ಹೆಂಗೆ ಅಂತ. ಈ ವಾಕ್ಯವನ್ನು ಹಿಡಿದು ಪ್ರಾರ್ಥಿಸ್ರಿ. ದೇವರೇ, ನಿಮ್ಮಲ್ಲಿ ಯಾವನಿಗಾದರೂ ಜ್ಞಾನ ಕಡಿಮೆ ಆಗಿದ್ದರೆ ಅವನು ದೇವರನ್ನು ಕೇಳಿಕೊಳ್ಳಲಿ. ಈ ರೀತಿ ಬರೆಯಲ್ಪಟ್ಟಿದೆಯಲ್ಲ ದೇವರೇ, ನಾನು ಈ ವಾಕ್ಯದ ಪ್ರಕಾರ ಕುಟುಂಬಕ್ಕೊಂದು ಜ್ಞಾನ ಕೊಡು, ನನ್ನ ಮಕ್ಕಳಿಗೊಂದು ಜ್ಞಾನ ಕೊಡು, ನಮ್ಮ ಯಜಮಾನ್ರಿಗೊಂದು ಜ್ಞಾನ ಕೊಡು, ನನ್ನ ತಾಯಿಗೆ ಜ್ಞಾನ ಕೊಡು, ನಮ್ಮ ಅತ್ತೆಗೆ ಜ್ಞಾನ ಕೊಡು, ಹಾಲೆಲೂಯಾ, ಕುಟುಂಬದ ಸದಸ್ಯರಿಗೋಸ್ಕರ ಜ್ಞಾನ ಕೊಡು ಅಂತ ನಾವು ಇತರರಿಗೋಸ್ಕರ ಪ್ರಾರ್ಥನೆ ಮಾಡೋಣ. ಯೋಬನ ಸ್ನೇಹಿತನಿಗೋಸ್ಕರ ಪ್ರಾರ್ಥನೆ ಮಾಡುವಾಗ ಎರಡರಷ್ಟು ಅವನಿಗೊಂದು ಎರಡರಷ್ಟು ದೇವ್ರ ಮರುತ್ತರವನ್ನು ಅನುಗ್ರಹಿಸಿದ್ದಾರೆ. ಅದಕ್ಕಾಗಿ ಈ ದಿನದಲ್ಲಿ ನಿಮ್ಮ ಜೀವಿತದಲ್ಲಿ ದೇವ್ರ ಕಾರ್ಯ ಮಾಡಬೇಕು ಅಂದರೆ ನಾವು ಮೊದಲು ಪ್ರಾರ್ಥನೆ ಮಾಡೋಣ.
ಯಾರಿಗೇ ಆಗಿರಲಿ, ಇತರರಿಗೋಸ್ಕರ, ಸ್ನೇಹಿತರಿರ್ಬೋದು, ಬಂಧು ಮಿತ್ರರಿರ್ಬೋದು, ಕುಟುಂಬದ ಸದಸ್ಯರಿರ್ಬೋದು, ಇತರ ಪ್ರತಿಯೊಬ್ಬರಿಗೋಸ್ಕರ ಪ್ರಾರ್ಥನೆ ಮಾಡೋಣ. ನಿನ್ನ ಪ್ರಾರ್ಥನೆ ಕೇಳಿ ಅವರ ಮನಸ್ಸನ್ನು ಶತ್ರುವಾದವನು ಅವರ ಜ್ಞಾನವನ್ನು ಹಿಡಿದಿಟ್ಟಿರುವಾಗ ಅವರ ಜ್ಞಾನವನ್ನು ಬದಲಾಯಿಸುವಂಥ ದೇವರಾಗಿದ್ದಾನೆ. ಅದಕ್ಕಾಗಿ ಈ ಮುಂಜಾನೆ ವೇಳೆಯಲ್ಲಿ ನಾವು ದೇವರ ಹಸ್ತಕ್ಕೊಪ್ಪಿಸಿಕೊಟ್ಟು, ದೇವರೇ ಇಂತಿಂಥ ಕಾರ್ಯ ನಮ್ಮ ಜೀವಿತದಲ್ಲಿ ನಡೆಯಬೇಕು, ಇಂತಿಂಥ ಕಾರ್ಯ ನಡೆಯದಂತೆ ಶತ್ರುವಾದವನು ಜ್ಞಾನವನ್ನು ಬಂಧಿಸಿಟ್ಟಿದ್ದಾನೆ. ಅದಕ್ಕಾಗಿ ಈ ಒಂದು ದಿನದಲ್ಲಿ ದೇವರೇ ನನ್ನ ಕುಟುಂಬವನ್ನು ನೀನು ಮಾರ್ಪಡಿಸು. ಶತ್ರು ಹಿಡಿದು ಬೆಳೆಯಕ್ಕಾಗದಂತೆ ಕಾರ್ಯ ಮಾಡ್ತಾ ಇದ್ದಾನೆ, ಆತ್ಮಿಕ ಬೆಳೆಯಕ್ಕಾಗದೆ, ದೇವರು ಪ್ರಯೋಜನ ಆಗಕ್ಕಾಗದೆ, ದೇವರು ಉಪಯೋಗ ಆಗೋಕ್ಕಾಗದೆ, ಕುಟುಂಬದಲ್ಲಿ ಅಭಿವೃದ್ಧಿ ಹೇಳಕ್ಕಾಗದಂತೆ ಜ್ಞಾನವನ್ನು ಹಿಡಿದಿಟ್ಟಿದ್ದಾನೆ. ಯಾಕಂದರೆ ಕುಟುಂಬ ನೀನು ಎಷ್ಟು ಚೆನ್ನಾಗಿ ನಡೆಸ್ಬಿಟ್ರೆ, ಅಭಿವೃದ್ಧಿ ಆಗ್ಬಿಟ್ರೆ, ಬಿಡುಗಡೆ ಆಗ್ಬಿಟ್ರೆ ಅಂತ ಶತ್ರು ಗೊತ್ತು. ಅದಕ್ಕೆ ಶತ್ರು ಅದನ್ನು ಮೊದಲು ಜ್ಞಾನ ಹಿಡಿದಿಟ್ಟಿದ್ದಾನೆ. ಅದಕ್ಕೆ ನಿಮ್ಮಲ್ಲಿ ಯಾವನಿಗಾದರೂ ಜ್ಞಾನ ಕಡಿಮೆ ಆಗಿದ್ದರೆ ಅವನು ದೇವರನ್ನು ಕೇಳಿಕೊಳ್ಳಲಿ. ಈ ಮುಂಜಾನೆ ವೇಳೆ ಪ್ರಿಯ ದೇವರ ಮಗುವೆ, ಅನೇಕ ಬಾರಿ ನಾವು ಯೋಚನೆ ಮಾಡ್ತಿದ್ದೇವೆ, ಅನೇಕ ಬಾರಿ ಗೋಳಾಡಿದ್ದೇವೆ, ನನ್ನ ಕುಟುಂಬದಲ್ಲಿ ಇಂಥ ಕಾರ್ಯ ಆಗ್ತಿಲ್ಲ, ಇಂಥ ಕಾರ್ಯ ನಡೀತಿಲ್ಲ ಅಂತ. ಯಾಕಂದರೆ ಒಂದು ನಾವು ಜ್ಞಾನಹೀನರಾಗಿ ಜೀವಿಸ್ತಾ ಇದ್ದೀವಿ. ದೇವ್ರಿಗೆ ಇಷ್ಟವಿಲ್ಲದಂಥ ಕಾರ್ಯ, ದೇವ್ರಿಗೆ ಇಷ್ಟವಿಲ್ಲದಂಥ ಮಾತುಗಳು ನಮ್ಮ ಬಾಯಲ್ಲಿ ಬರ್ತಾ ಇದೆ. ದೇವ್ರಿಗೆ ಇಷ್ಟವಿಲ್ಲದಂಥ ಕಾರ್ಯದ ಕಡೆ ನಾವು ಚಿಂತೆ ಮಾಡ್ತಾ ಇದ್ದೀವಿ. ಅದರಿಂದ ನಾವು ದೇವರ ಆಲೋಚನೆ, ದೇವರ ಚಿತ್ತ ನಮ್ಮ ಮೇಲೇನಿದೆ, ದೇವರ ಉದ್ದೇಶ ನಮ್ಮ ಮೇಲೇನಿದೆ, ದೇವರ ದರ್ಶನ ನಮ್ಮ ಮೇಲೇನಿದೆ, ಅದರ ಬಗ್ಗೆ ನಾವು ಕಾನ್ಸಂಟ್ರೇಷನ್ ಕೊಡೋಣ. ಆವಾಗ ದೇವರ ಜ್ಞಾನ ನಮ್ಮಲ್ಲಿರುವಾಗ ಶತ್ರು ನಮ್ಮ ಬಳಿ ಬರೋಕ್ಕೂ ಸಹ ಹೆದರ್ಕೋತಾನೆ. ಯಾಕಂದರೆ ನಿನ್ನಲ್ಲಿರುವಾತನು ಈ ಲೋಕವನ್ನು ಉಂಟು ಮಾಡಿದ ದೇವರಾಗಿದ್ದಾನೆ. ಅಶ್ವಬಲವು ಯುದ್ಧಕ್ಕೆ ಸನ್ನದ್ಧವಾದರೂ ಜಯೋ ಯೆಹೋವನದೇ. ಹಾಲೆಲೂಯಾ, ಸ್ತೋತ್ರ. ಅದಕ್ಕಾಗಿ ಕಳೆದ ದಿನದಲ್ಲಿ ಹೇಳಿದೆ, ಗೊಲ್ಯಾತನ ಹೊಡಿಬೇಕಾದ್ರೆ ಆ ಅಣ್ಣ ತಮ್ಮಂದ್ರೆ ಎಲ್ಲ ಸಹ ದಾವೀದನ ಏನು ಮಾಡಿದ್ರು, ನಿನ್ನ ಕೈಲಿ ಆಗಲ್ಲ ಆಗಲ್ಲ ಅಂತೆಲ್ಲ ತಡೆ ಮಾಡಿದ್ರು. ಆದರೆ ಅವನಿಗೊಂದು ನಂಬಿಕೆ, ಈ ಲೋಕದಲ್ಲಿರುವಂಥ ನನ್ನಲ್ಲಿರುವ ಸರ್ವಶಕ್ತ ದೇವರು. ಆಮೇನ್. ಪ್ರಿಯ ದೇವ್ರ ಮಗು, ಅದೇ ಪ್ರಕಾರ ನಿನ್ನ ಸ್ವಂತದವರು, ನಿನ್ನ ಅಕ್ಕಪಕ್ಕ ಸ್ನೇಹಿತರು, ಬಂಧು ಬಳಗ ನಿನ್ನನ್ನು ಬೆಳೆಯೋಕ್ಕಾಗದಂತೆ ಅದುಮಾಕು ರೀತಿ ಮಾತಾಡ್ತಿರ್ಬೋದು, ನಿನ್ನನ್ನು ಎದ್ದೇಳಕ್ಕಾಗದ ರೀತಿ ಶತ್ರುವಾದವರು ನಿನ್ನ ಹಿಡಿದಿಟ್ಟಿರ್ಬೋದು. ಈ ದಿನದಲ್ಲಿ ಅದಕ್ಕಾಗಿ ಜ್ಞಾನ ಹೊಂದಿಕೊ ಪ್ರಿಯ ದೇವರ ಮಗುವೆ. ನೀನು ಜ್ಞಾನದಲ್ಲಿ ಎದ್ದೊಳುವುದೇ ಆದರೆ ಸೊಲೊಮೋನಿಗೆ ರಾಜ್ಯನಾಳಲು ಜ್ಞಾನ ಕೊಟ್ಟ ದೇವರು ನಿನಗೆ ಕೊಡದೇ ಇರ್ತಾರಾ? ತನ್ನ ಮಕ್ಕಳಿಗೆ ಬೇಡಿಕೊಳ್ಳುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾಗಿ ದೇವರು ಮಾಡುವಾತನಾಗಿದ್ದಾನೆ ಈ ಮುಂಜಾನೆ ವೇಳೆ. ಅದಕ್ಕಾಗಿ ಮತ್ತೊಂದು ಬಾರಿ ದೇವರ ವಾಕ್ಯ, ನಿಮ್ಮಲ್ಲಿ ಯಾವನಿಗಾದರೂ ಯಾರಿಗೇ ಆಗಲಿ ಜ್ಞಾನ ಕಡಿಮೆ ಆಗಿದ್ದರೆ ಅವನು ದೇವರನ್ನು ಕೇಳಿಕೊಳ್ಳಲಿ, ಆತನು ಉದಾರ ಮನಸ್ಸಿಂದ ಅನುಗ್ರಹಿಸುವಾತನಾಗಿದ್ದಾನೆ. ಅದಕ್ಕಾಗಿ ಈ ಮುಂಜಾನೆ ವೇಳೆ ನಾವು ದೇವರ ಸನ್ನಿಧಿ ಪ್ರಾರ್ಥಿಸೋಣ. ಎಂಥ ವಿಷಯದ ಪರವಾಗಿ, ಎಂಥ ಕಾರ್ಯ ಆದರೂ ಸಹ ನೀನು ಪ್ರಾರ್ಥನೆ ಮಾಡುವಾಗ ಆತನ ಮರುತ್ತರ ಕೊಟ್ಟು ನಿನಗೆ ತಿಳಿಯಾದ ಮಹತ್ತಾದ ಗೂಢಾರ್ಥ ತಿಳಿಯಪಡಿಸುವಂತನಾಗಿದ್ದಾನೆ. ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಬಲವಾಗಿ ಆಶೀರ್ವದಿಸಲಿ. ಆಮೇನ್, ಆಮೇನ್, ಸ್ತೋತ್ರ.
ಪ್ರಿಯ ದೇವರ ಮಕ್ಕಳೇ, ಅನೇಕರು ವಾಕ್ಯ ನೋಡ್ತಾ ಇದ್ದಾರೆ, ಆದರೆ ಲೈಕು, ಸಬ್ಸ್ಕ್ರೈಬ್, ಶೇರ್ ಮಾಡಿ ಪ್ರಿಯ ದೇವರ ಮಕ್ಕಳೇ. ಇತರರಿಗೂ ಸಹ ಈ ವಾಕ್ಯ ಉಪಯೋಗ ಆಗುತ್ತೆ. ನೀವು ಒಂದು ಲೈಕ್ ಅಥವಾ ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡುವುದಾದರೆ ಇತರ ಉಪಯೋಗ ಅನೇಕ ಜೀವಿತದಲ್ಲಿ ಮಾನಸಾಂತರ ಉಂಟಾಗ್ಬೋದು, ಅನೇಕ ಜೀವಿತದಲ್ಲಿ ದೇವರು ಬಲವಾದ ಕಾರ್ಯ ಮಾಡ್ಬೋದು. ಅದಕ್ಕಾಗಿ ಈ ದಿನದಲ್ಲಿ ಪ್ರಿಯ ದೇವರ ಮಕ್ಕಳೇ, ಈ ಒಂದು ವಾಕ್ಯ ಬರೀ ನೋಡುವುದಲ್ಲ, ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಾತ್ರವಲ್ಲದೆ ನಿಮ್ಮ ಪ್ರಾರ್ಥನೆ ಮನವಿ ಏನಾದರೂ ಇದ್ದರೆ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಒಂದು ವಾಕ್ಯ ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ, ದಯವಿಟ್ಟು ಯಾವ ಊರು ಅಂತ ಸ್ವಲ್ಪ ಕಮೆಂಟ್ ಮೂಲಕ ತಿಳಿಸಿ, ನಮಗೂ ಗೊತ್ತಾಗುತ್ತೆ ಇಷ್ಟು ಇಂಥ ಇಂಥ ಸ್ಥಳಗಳಿಗೆ ಈ ಒಂದು ವಾಕ್ಯದ ಸಂದೇಶ ತಲುಪಿದೆ ಅಂತ. ಯಾಕೆಂದರೆ ಲೋಕದ ಕಟ್ಟ ಕಡೆಯವರಿಗೆ ಸುವಾರ್ತೆ ಸಾರಿ ಅಂತ ಬರೆಯಲ್ಪಟ್ಟಿದೆ. ಈ ಲೋಕದ ಪ್ರತಿ ಅನೇಕ ಗ್ರಾಮಗಳಲ್ಲಿ ಯೇಸುಸ್ವಾಮಿ ನಂಬಿದ್ದಾರೆ, ಆದರೆ ಚರ್ಚ್ಗೆ ಹೋಗೋಕ್ಕೆ ಅವ್ರಿಗೆ ಫ್ರೀಡಮ್ ಸಿಗ್ತಾ ಇಲ್ಲ, ಸಭೆಗೆ ಹೋಗೋಕ್ಕೆ ಫ್ರೀಡಮ್ ಸಿಗ್ತಾ ಇಲ್ಲ. ಅದಕ್ಕಾಗಿ ಇತರರಿಗೋಸ್ಕರ ಪ್ರತಿಯೊಬ್ಬರಿಗೋಸ್ಕರ ಪ್ರಾರ್ಥನೆ ಮನವಿ ಏನೇ ಇದ್ರೂ ಸಹ ನಾವು ಪ್ರಾರ್ಥನೆ, ಅದಕ್ಕಾಗಿ ನಾವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಈ ಲೋಕದಲ್ಲಿ ಅನೇಕ ಜನರ ಕಷ್ಟಗಳು ಎಲ್ಲ ಉಂಟು, ಅವರ ಪ್ರಾರ್ಥನೆ ಮಾಡೋಕ್ಕೆ ಯಾರೂ ಇಲ್ಲ. ಅದಕ್ಕಾಗಿ ನಿಮ್ಮ ಪ್ರಾರ್ಥನೆ ಮನವಿ ಏನೇ ಇರುವುದಾದರೆ ಕಮೆಂಟ್ ಮೂಲಕ ತಿಳಿಸಿ, ನಾವು ಪ್ರಾರ್ಥನೆ ಮಾಡ್ತೇವೆ, ನಿಮ್ಮ ಸದಾಕಾಲ ಪ್ರಾರ್ಥಿಸ್ತೇವೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.